Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಾನ್ಯ ಶಿಕ್ಷಣ ಸಚಿವರು ಜಾತಿ ಗಣತಿ ವಿಚಾರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಮಾತಾಡಿದ್ದನ್ನ ಕೇಳಿದ್ರೆ ಅವ್ರ ಇಲಾಖೆ ಅಷ್ಟೇ ಅಲ್ಲ, ಈ ಜಾತಿ ಗಣತಿಯ ವಿಚಾರನೂ ಕೂಡ ಅರ್ಥ ಆಗಿಲ್ಲ ಅಂತ ಹೇಳಿ ನಮ್ಗೆಲ್ಲರೂ ಕೂಡ ಸ್ಪಷ್ಟವಾಗಿ ನಮಗೆ ಕಾರಣ. ಎಲ್ಲರೂ ಕೂಡ ಇಡೀ ರಾಷ್ಟ್ರದ ಗಮನ. ನಾನು ಒಂದಾದ್ಮೇಲೆ ಒಂದು ಹಂತ ಹಂತವಾಗಿ ಹೇಳ್ತೀನಿ. ಗೌರವಿತ ಮಂತ್ರಿಗಳು ಅವ್ರು ಹೇಳಿದ್ ನೋಡಿ ಎಲ್ಲರೂ ಕೂಡ ಏನಪ್ಪಾ ಅಂತ ನಾವೆಲ್ಲರೂ ಕೂಡ ಆಶ್ಚರ್ಯಚಕಿತವಾಗಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆದ್ರೆ ಸುಮ್ಮನೆ ಯಾರನ್ನೋ ಕೂಡ ಮೆಚ್ಚಲಿಸ್ಕೋಸ್ಕರ ಬಾಯಿಗೆ ಬಂದಂತೆ ಅವ್ರು ಮಾತಾಡಿದ್ ನೋಡಿದ್ರೆ ವಿರೋಧ ಪಕ್ಷವಾಗಿ ನಮ್ಮ ಪಕ್ಷದವರೇ ಎಷ್ಟು ಗಂಭೀರವಾಗಿ ಅವ್ರ ಮಾತುಗಳನ್ನ ತೆಗೆದುಕೊಳ್ತಾರೆ ಅನ್ನೋಕ್ಕೆ ಅವ್ರ ಪಕ್ಷದಲ್ಲೇ ಚರ್ಚೆ ಆಗ್ತಾ ಇದೆ. ಇನ್ ಜನ ಅಂತೂ ಗಂಭೀರವಾಗಿ ತೆಗೆದುಕೊಳ್ಳೋದು ಅಷ್ಟಕ್ಕೆ ಅಷ್ಟರಲ್ಲೇ ಇದೆ. ಯಾಕೆಂದ್ರೆ ಅವ್ರು ನಿನ್ನೆ ಮಾತಾಡ್ತಾ ಈ ಜನಗಣತಿಯನ್ನ ವಿರೋಧ ಮಾಡಿದಂಥವರಿಗೆ ಸುಪ್ರೀಂ ಕೋರ್ಟು ಸೋಮೋಟೋ ಕೇಸನ್ನ ಹಾಕ್ಬೇಕು, ನಮ್ಮ ಕೇಂದ್ರದ ನಾಯಕರಾದಂತ ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಶೇಮಾನ್ ಜೋಶಿ, ಶೇಮಾನ್ ವಿಜೇಂದ್ರ ಅಂದ್ರೆ ಬಾಯಿಗೆ ಏನ್ ಬರುತ್ತೆ ಆ ರೀತಿ ಮಾತಾಡುವಂತ ಒಂದು ಪ್ರವೃತ್ತಿ ನಮ್ಮ ಶಿಕ್ಷಣ ಸಚಿವರು. ಎಲ್ಲರೂ ಕೂಡ ಗೊತ್ತಿದೆ, ಸಾಕಷ್ಟು ಬಾರಿ ಚರ್ಚೆ ಆಗಿದೆ. ಸಂವಿಧಾನದ 7ನೇ ಶೆಡ್ಯೂಲ್ನಲ್ಲಿ 1ರ ಪ್ರಕಾರ ಜನಗಣತಿ ನಡೆಸುವಂತ ಅಧಿಕಾರ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕಿದೆ. 1948ರಲ್ಲಿ ಸಂಸತ್ನಲ್ಲೇ ಅನುಮೋದನೆ ಜನಗಣತಿ ಕಾಯ್ದೆಗೆ ಸೆನ್ಸಸ್ ಆಕ್ಟ್ 1948 ಕೇಂದ್ರ ಸರ್ಕಾರಕ್ಕೆ ಜನಗಣತಿಯ ಅಧಿಕಾರ ಇದೆ ಅನ್ನೋದು ಎಲ್ಲ ಸ್ಪಷ್ಟತೆಯೂ ಕೂಡ ಇದೆ. ಇತ್ತೀಚೆಗೆ ರಾಜ್ಯ ಸರ್ಕಾರ ಸಮೀಕ್ಷೆ ಕುರಿತು ಹೈಕೋರ್ಟ್ನಲ್ಲಿ ವಿಭಾಗೀಯ ಪೀಠ ಸ್ಪಷ್ಟವಾಗಿ ಹೇಳಿದೆ. ಪ್ಯಾರಾ 28 ಮತ್ತೆ ಪ್ಯಾರಾ 31 ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖನನ್ನ ಮಾಡಿದೆ. ಅದರಲ್ಲಿ ರಾಜ್ಯ ಸರ್ಕಾರಕ್ಕೆ ಈ ಒಂದು ಜನಗಣತಿಯನ್ನ ಏನೋ ಇನ್ನೊಂದು ಹೆಡ್ಲೈನ್ ಕೊಟ್ಕೊಂಡಿದ್ರಲ್ಲ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂತೇಳಿ ನಾವು ಜನಗಣತಿಯೆಲ್ಲ ಸಮೀಕ್ಷೆ ಮಾಡ್ತಾ ಇದೀವಿ ಅಂತ ಹೇಳಿ ಹೈಕೋರ್ಟ್ ಅಲ್ಲಿ ಜನ ಮಾಹಿತಿ ಕೊಡಬೇಕಾಗಿದ್ದು ಕಡ್ಡಾಯವಲ್ಲ. ಹೈಕೋರ್ಟ್ ವಿಭಾಗೀಯ ಪೀಠ ಸ್ಪಷ್ಟವಾಗಿ ವರ್ಡಿಕ್ಟ್ ಅನ್ನು ಕೊಟ್ಟಾಗಿದೆ. ರಾಜ್ಯ ಸರ್ಕಾರ ನಡೆಸುವಂತಹ ಸಮೀಕ್ಷೆ ಒಂದು ದತ್ತಾಂಶ, ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಸಂಗ್ರಹದ ಒಂದು ಪ್ರಕ್ರಿಯೆ ಅಷ್ಟೇ ಅದು. ಇಲ್ಲಿ ನಾಗರಿಕರಿಗೆ ಯಾವುದೇ ಮಾಹಿತಿಯನ್ನು ಬಹಿರಂಗಪಡಿಸಬೇಕಾದಂತ ಅಥವಾ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲೇಬೇಕಾದಂತ ಬಾಧ್ಯತೆ ಇರುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಾಗಿದೆ. ಮತ್ತೆ ಇಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಯಾರು ನಿರಾಕರಿಸ್ತಾರೆ ಅವರಿಗೆ ಯಾವುದೇ ದಂಡವನ್ನು ಕೂಡ ವಿಧಿಸುವಂತ ಅಧಿಕಾರ ನಿಮಗಿಲ್ಲ. ಇದನ್ನು ಕೂಡ ರಾಜ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ತೀರ್ಪನ್ನು ಹೇಳಾಗಿದೆ. ಅಂದ್ರೆ ಇವ್ರು ಮಾಡ್ತಿರುವಂತಹ ಸಮೀಕ್ಷೆ, ಹಿಂದ್ ಮಾಡಿದಂತಹ ಸಮೀಕ್ಷೆಯನ್ನ ಪಕ್ಕದಲ್ಲಿಟ್ಟು ಈಗ ಮಾಡ್ತಿರುವಂತ ಸಮೀಕ್ಷೆ ಬಗ್ಗೆ ಅವ್ರದೇ ಕ್ಯಾಬಿನೆಟ್ ಅಲ್ಲಿ ಅವ್ರದೇ ಮಂತ್ರಿಗಳು ವಿರೋಧ ಮಾಡಿದ್ರು. ಯಾರ್ಯಾರು ಏನು ಮಾತಾಡಿದಂತೇಳಿ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ದೇಶಕ್ಕೆ ಗೊತ್ತಾಗಿದೆ. ಹಾಗಾಗಿ ಈ ಅವೈಜ್ಞಾನಿಕ ಜಾತಿ ಗಣತಿ ಆಕ್ಷೇಪ ವ್ಯಕ್ತಪಡಿಸಿದ್ದು ಅವ್ರದೇ ಪಕ್ಷದ ಕಾಂಗ್ರೆಸ್ ನಾಯಕರು ಹೊರತು ನಾವ್ಯಾರು ಕೂಡ ಅಲ್ಲ. ಬೈ ಫೋರ್ಸ್ ಪಾಪ ಹಬ್ಬದ ಸಂದರ್ಭದಲ್ಲಿ ಪಾಪ ಟೀಚರ್ಸ್ಗೆ ಸನ್ಮಾನ ಮಾಡೋದು ನಿನ್ನೆ ಶಾಪ ಹಾಕ್ತಾ ಇದ್ದಾರೆ. ಇದರಿಂದ ಏನು ಕೂಡ ರಿಸಲ್ಟ್ ಇಲ್ಲ. ಈ ಹಬ್ಬದ ಸಂದರ್ಭ ನಾವು ನಮ್ಮ ಕುಟುಂಬ, ಹೆಂಡತಿ ಮಕ್ಕಳು ಒಟ್ಟಿಗಿರುವಂತ ಸಂದರ್ಭದಲ್ಲಿ ನಮಗೆ ಈ ರೀತಿ ಬಲವಂತವಾಗಿ ಅನಿವಾರ್ಯ ಪಾಪ ನಮ್ಮ ಸರ್ಕಾರಿ ಅಧಿಕಾರಿಗಳು, ನಮ್ಮ ಶಿಕ್ಷಕರು, ಇತರೆ ಇಲಾಖೆಯ ನೌಕರ ವರ್ಗ, ಸರ್ಕಾರದ ವ್ಯವಸ್ಥೆ ಅನಿವಾರ್ಯವಾಗಿ ಬಲವಂತವಾಗಿ ಅವ್ರು ಹೋಗ್ತಾ ಇರೋದು ನೋಡ್ತಾ ಇರೋದೆಲ್ಲ ನೋಡಿದ್ರೆ ಇವ್ರದ್ದೇನು 16-17 ರೀತಿ ಅಂತ ಆ ಸಮೀಕ್ಷೆಯಲ್ಲಿ ವಿವರಗಳು ಎಲ್ಲದೂ ಕೂಡ ಸಿಗುತ್ತೆ ನನಗೇನು ಅನಿಸ್ತಾ ಇಲ್ಲ. ಜನರಿಗೆ ಆಸಕ್ತಿನೇ ಇಲ್ಲ. 150 ಕೋಟಿ ಅದನ್ನು ಹಾಳು ಮಾಡಾಯ್ತು. ಇವ್ರ ಯೋಗ್ಯತೆಗೆ ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಕಳೆದಲ್ಲ 2.5 ವರ್ಷದಲ್ಲಿ ರಾಜ್ಯದಲ್ಲಿ ಯಾವುದು ಕೂಡ ಆಗ್ತಾ ಇಲ್ಲ. ಟ್ರಾನ್ಸ್ಫರ್ಸು, ಭ್ರಷ್ಟಾಚಾರ, ಕಾಂಗ್ರೆಸ್ ಸರ್ಕಾರದ ಒಂದು ವಿಶೇಷ ಒಂದು ರಿನ್ಯೂವಲ್ ಪ್ರೋಸೆಸ್. ಯಾವುದೋ ಕಾಂಟ್ರಾಕ್ಟ್ ಲೇಬರ್ಸ್ ಇನ್ನೊಬ್ಬರು ರಿನ್ಯೂವಲ್ ಪ್ರೋಸೆಸ್ ಯಾವ ರೀತಿ ಆಗುತ್ತೆ, ಈ ರೀತಿ IAS IPS ಇಂದ ಹಿಡಿದು ಎಲ್ಲದೂ ಕೂಡ ರಿನ್ಯೂವಲ್ ಪ್ರೋಸೆಸ್. ಅಧಿಕಾರಿಗಳಿಗೆ ಆಶ್ಚರ್ಯ, ಇಷ್ಟು ವರ್ಷ ಇಲ್ಲದೆ ಒಂದು ಹೊಸ ಪದ್ಧತಿ ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ರಾಜ್ಯದಲ್ಲಿ ನೋಡುವಂತ ದುಸ್ಥಿತಿ ಬಂದಿದೆಯಲ್ಲಪ್ಪ ಅಂತ ಹೇಳಿ ನಿಮಗೆಲ್ಲರೂ ಕೂಡ ಅರ್ಥ ಆಗುತ್ತೆ, ಜನರಿಗೆ ಈಗಾಗಲೇ ಅರ್ಥ ಆಗಿದೆ. ಮತ್ತೆ ಆಶ್ಚರ್ಯ ಪಡ್ಬೇಕಲ್ಲ, ಇನ್ನೊಂದು 3 ತಿಂಗಳಾದ್ಮೇಲೆ ಯಾಕೋ ಸ್ಟ್ಯಾಟಿಸ್ಟಿಕ್ಸ್ ಸರಿ ಸಿಕ್ಕಿಲ್ಲ ಅಂತ ಹೇಳಿ ಮತ್ತೆ ಇನ್ನೊಂದು 500 ಕೋಟಿ ಬಿಡುಗಡೆ ಮಾಡಿ ಅಂದ್ರೆ ಇವರಿಗೆ ಸಬ್ಜೆಕ್ಟೇ ಇಲ್ಲ. ಎಲ್ಲೋ ಒಂದ್ ಕಡೆಗೆ ಅಹಿಂದವನ್ನ ಪ್ಲೀಸ್ ಮಾಡ್ಲಿಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಅಷ್ಟೇ. ಇದರಿಂದ ಯಾವುದೇ ಪ್ರಾಮಾಣಿಕವಾದಂತಹ ಮಾಹಿತಿಗಳು ಸಿಗಲ್ಲ. ಇದರಿಂದ ಇವ್ರು ಏನು ಕೂಡ ಮಾಡ್ಲಿಕ್ಕಾಗಲ್ಲ. ಇವ್ರಿಗೆ ನಿಜವಾಗ್ಲೂ ಕೂಡ ಕಳ್ಕಳಿ ಇದ್ದಿದ್ರೆ ಇಷ್ಟು ವರ್ಷ ದೇಶ ಆದ್ರಲ್ಲ ನೀವು. ನಿಮ್ದೇ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ 1951 ಇರ್ಬೋದು, 61 ಇರ್ಬೋದು, 71ರಲ್ಲಿ ಇರ್ಬೋದು, 2011ರಲ್ಲಿ ಇರ್ಬೋದು, ಜನಗಣತಿಯನ್ನ ಮಾಡಿದ್ರಲ್ಲ ನೀವು. ಆ ಸಂದರ್ಭದಲ್ಲಿ ಯಾಕೆ ಜಾತಿ ಗಣತಿಯನ್ನ ಅವತ್ತಾಕೆ ನಿಮಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮಾತೆತ್ತಿದ್ರೆ ನಮ್ಮ ಮುಸ್ಲಿಂ ಬಾಂಧವರು ಅಂತ ಹೇಳ್ತಿರಲ್ಲ, ಅವತ್ತು ಕೂಡ ಮುಸ್ಲಿಂ ಸಮಾಜದಲ್ಲಿ ಅಸ್ಪೃಶ್ಯ ಇರ್ಲಿಲ್ವಾ? ಅವಾಗ ಅವ್ರಿಗೆ ಸಮಾನತೆ ಬೇಡವಾಗತ್ತ? ಅವಾಗ ಈಗ ಈ ರೀತಿಯಂತ ದೊಂಬರಾಟವನ್ನ ಮಾಡ್ಕೊಂತ ಏನೋ ಗೌರವಾನ್ವಿತ ಮುಖ್ಯಮಂತ್ರಿಗಳು 3 ದಿನದಲ್ಲಿ ರಾಜ್ಯವನ್ನು ಓಡಾಟ ಮಾಡಲಿಕ್ಕೆ ಮೈಸೂರು ಭಾಗದಲ್ಲಿ ನನ್ನ ಮುಖ್ಯಸ್ಥ ಮಾಡಿದ್ರಿ ಅಂತೇಳಿ ಒಂದೇ ಒಂದು ಕಾರಣಕ್ಕೆ ಬಾಯಿ ಬಂದಂಗೆ ಮಾತಾಡ್ಕೊಂಡು ಹೋಗ್ತಾ ಇರೋದು ಎಲ್ಲರೂ ಕೂಡ ಆಶ್ಚರ್ಯ ಆಗುತ್ತೆ. ರಾಜ್ಯದಲ್ಲಿರುವಂತಹ ಸರ್ಕಾರ ಇದೆಯಾ ಅಥವಾ ಡಬಲ್ ಇಂಜಿನ್ ಜಗಳದ ಸರ್ಕಾರ ಇದೆಯಾ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಧು ಬಂಗಾರಪ್ಪ ಮಾತಾಡ್ಬೇಕಾಗಿದೆ. ಸಂವಿಧಾನ ಪೀಠಿಕೆ, ಅಬ್ಬಾ ಎಂತೆಂತ ದೊಡ್ಡ ಮಾತುಗಳನ್ನ ಪಾಪ ನಮ್ಮ ಜನ ಕೇಳಬೇಕಾಗಿದೆ. ಪಾಪ ಇವತ್ತು ಸಂವಿಧಾನ ಗೌರವ ಕೊಡ್ಬೇಕು ಅವ್ರಿಗೆ ಅನಿಸ್ತಾ ಇದೆ. ಒಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಂತ ಶಿಲ್ಪಿ, ಯಾವುದೇ ಕಾರಣಕ್ಕೂ ಕೂಡ ಸಂಸತ್ತೊಳಗೆ ಬರಬಾರದು ಅಂತ ಹೇಳಿ, ಚುನಾವಣೆಯಲ್ಲಿ ಗೆಲ್ಲಬಾರದು ಅನ್ಲಿಕ್ಕೆ ಕಾಂಗ್ರೆಸ್ ನಡೆಸಿದಂತ ಕುತಂತ್ರ ಇಡೀ ಪ್ರಪಂಚ ಗೊತ್ತಿದೆ. ಇವತ್ತು ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ, ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಾಗೂ ಕೂಡ ಸೋಲ್ಸಿದ್ದು ಕೂಡ ಇತಿಹಾಸ ಪುಟದಲ್ಲಿ ಈಗಾಗಲೇ ದಾಖಲೆ ಆಗಿದೆ. ಇವತ್ತು ಡಾಕ್ಟರ್ BR Ambedkar ಬಗ್ಗೆ, ಸಂವಿಧಾನದ ಬಗ್ಗೆ, ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನ ಹೇಳಂತ ಈ ಕಾಂಗ್ರೆಸ್ ಪಕ್ಷ ಇವತ್ತು ಸಂವಿಧಾನದ ಬಗ್ಗೆ ಮಾತಾಡುವಂತ ನೈತಿಕತೆ ನಿಮಗಿದೆಯಾ? ಪಾಪ ಮೊನ್ನೆ JDS ಇಂದ ಕಾಂಗ್ರೆಸ್ ಹೋಗಿ ಯಾವುದೋ ಒಂದು ಕೋಟದಲ್ಲಿ ಪಾಪ ಮಂತ್ರಿಗಳಾಗಿದ್ದೀರಿ. ಈ ಎಲ್ಲ ವಿಚಾರ ಪಾಪ ಕಾಂಗ್ರೆಸ್ ಮುಖಂಡರಿಗೆ ಗೊತ್ತಿದೆ. ಹಿಂದುಳಿದ ವರ್ಗದ ಆಯೋಗ ಒಂದು ಸಂವಿಧಾನಕ್ಕೆ ಬದ್ಧವಾದಂತ ಸ್ಥಾನಮಾನವನ್ನ ವಿಳಂಬ ಮಾಡಿ ನೀವೇ ತಾನೆ. ಈ ರೀತಿ ನಿಮ್ಮ ಇತಿಹಾಸವನ್ನ ತೆಗೆದಿಟ್ಕೊಂತ ಹೋದ್ರೆ ಯಾವತ್ತೂ ಕೂಡ ನೀವು ಅಹಿಂದ, ಗರೀಬಿ ಹಟಾವೋ ನಿಮ್ ಭಾಷಣಕ್ಕಷ್ಟೇ ಸೀಮಿತ ಆಯ್ತು ಹೊರತು ಪ್ರಾಮಾಣಿಕವಾಗಿ ಆ ವರ್ಗದ ಜನರಿಗೆ ಏನು ಕೂಡ ನ್ಯಾಯ ಕೊಡಲಿಲ್ಲ. ಇವತ್ತು ದೇವರಾಜ ಅರಸು ಅವರ ಭಾವಚಿತ್ರವನ್ನು ಹಾಕೊಂಡು ನಾ ದೇವರಾಜ ಅರಸು ಅವರ ಚಾಂಪಿಯನ್ ಅಂತ ನಿಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಿಮ್ಮ ಮುಖ್ಯಮಂತ್ರಿಗಳು ಹೇಳ್ಕೊಂತ ಹೋಗ್ತಾ ಇದ್ದಾರೆ. ಹಾಗಿದ್ರೆ ಅಂತ ಪುಣ್ಯಾತ್ಮ, ಊಳವನೇ ಭೂಮಿಯ ಒಡೆಯ ಅಂತ ಹೇಳಿ ಭೂ ಸುಧಾರಣೆ ತಂದಂತ ಪುಣ್ಯಾತ್ಮನನ್ನ ಕಾಂಗ್ರೆಸ್ ಪಕ್ಷದಿಂದ ಯಾಕೆ ಉಚ್ಚಾಟನೆ ಮಾಡಿದ್ರಿ ನೀವು? ಇದನ್ನ ಜನರಿಗೆ ಹೇಳ್ಬೇಕಲ್ಲ ನೀವು. ಈ ರೀತಿ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದ ನಾಯಕರನ್ನ ತುಳಿಯುವಂತ ಕೆಲಸ ಇರ್ಬೋದು, ನ್ಯಾಯಸಮ್ಮತವನ್ನು ಕೊಡುವಂತ ಕೆಲಸವನ್ನ ಮಾಡಲಿಲ್ಲ. ಬಚ್ಚ ವಿಜಯೇಂದ್ರ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡುವಂತ ಯೋಗ್ಯತೆ ನಿನಗೆಲ್ಲಿದೆಯಪ್ಪ? ನಿನಗೆ ಸಿದ್ದರಾಮಯ್ಯ ಸರ್ಕಾರ ಎಲ್ಲ ಅಲ್ಲೊಬ್ರು ಇಲ್ಲೊಬ್ರು ಒಳ್ಳೆ ಮಂತ್ರಿಗಳಿದ್ದಾರೆ, ಕೆಲವು ಗೌರವ ಉಳಿಸ್ಕೊಂಡಿದ್ದಾರೆ.
ಶಿವಮೊಗ್ಗದಲ್ಲೂ ಕೂಡ ಅನೇಕ ಗೌರವಸ್ಥ ರಾಜಕಾರಣಿಗಳು ಕೆಲಸ ಮಾಡಿದ್ದಾರೆ. ಪ್ರಜ್ಞಾವಂತ ಮತದಾರ ಇರುವಂತ ನಮ್ಮ ಶಿವಮೊಗ್ಗ ಕ್ಷೇತ್ರ, ಅವರಿಗೆ ಮುಜುಗರ ಆಗದ ರೀತಿಯಲ್ಲಿ ಒಬ್ಬ ಶಿಕ್ಷಣ ಸಚಿವರಾಗಿ ಅದರ ಚೌಕಟ್ಟಿನಲ್ಲಿ ಗೌರವಯುತವಾಗಿ ಕೆಲಸವನ್ನು ಮಾಡಿದ್ರೆ ಈ ಕ್ಷೇತ್ರದ ಮತದಾರರಾಗಿ ನಮಗೂ ಕೂಡ ಗೌರವ ಇರುತ್ತೆ. ಪಾಪ 45 ವರ್ಷ ಕಾಂಗ್ರೆಸ್ ಕಟ್ಟುವಂತ ನಾಯಕರುಗಳೇ ಪಾಪ ಪಕ್ಕದಲ್ಲಿ ಸುಮ್ಮನೆ ಕೂತಿರ್ತಾರೆ. ಈ ನಾಯಕರ ಮಾತ ಆನ ಅವ್ರ ಪಕ್ಷ ನಾಯಕರುಗಳೇ ಒಪ್ಕೊಂತ ಇಲ್ಲ. ನೀವೇನ್ ಮಾಡಿದಿರಿ ಕ್ಷೇತ್ರಕ್ಕೆ, ನೀವೇನು ಪಾಸಿಟಿವ್ಸ್ ಏನಿದೆ ನೀವು ಮಾತಾಡ್ರಿ, ಕಟ್ರಿ. ಮೊನ್ನೆ ನಮ್ಮ ನಾಯಕರು ಈಶ್ವರಪ್ಪ ಹೇಳಿಕೆ ಕೊಟ್ಟಿದ್ದಾರೆ, ಅಭಿವೃದ್ಧಿ ವಿಚಾರ ಬಂದಾಗ ಎಲ್ಲ ಮಂತ್ರಿಗಳು, ಸಂಸತ್ ಸದಸ್ಯರು ಒಟ್ಟಾಗಿ we are ready. ಅವ್ರು ಹಿರಿತನದಲ್ಲಿ ಒಳ್ಳೆಯ ಸಲಹೆಗಳು ಕೊಟ್ಟಿದ್ದಾರೆ, ಅದರಲ್ಲಿ ಪ್ರಶ್ನೆ ಇಲ್ಲ. ನಾನು ಹೇಳ್ದಲ್ಲ ಹಿಂದೆ ನಮ್ಮ ಸೇತುವೆ ಇನಾಗ್ರೇಷನ್ ಸಂದರ್ಭದಲ್ಲಿ ನಮ್ಮ ಹಸನ್ಮಕ್ಕಿ ಸೇತುವೆ ನಾವು ಬೇಗ ಮಾಡ್ತೀವಿ, ಸಂತೋಷ. ಹಾಗಾದ್ರೂ ಕೂಡ ಈ ರಾಜಕೀಯ ಜಿದ್ದಾಜಿದ್ದಿ ಅಭಿವೃದ್ಧಿಗಾದ್ರೂ ಕೂಡ ತಿರುಗಲಿ, ನಮ್ಮ ಜನರಿಗಾದ್ರೂ ನ್ಯಾಯ ಸಿಗಲಿ. ಮಧ್ಯಸ್ಥ ವಹಿಸ್ಕೊಳೋದು ಪಾಪ ಏನಿದೆ ಸರ್? ನಮ್ಮ ಕ್ಷೇತ್ರದ ಜನ ಗೌರವಯುತವಾಗಿ 2.5 ಲಕ್ಷ ಲೀಡ್ ಕೊಟ್ಟು ಲೋಕಸಭಾ ಸದಸ್ಯರ ಕೆಲಸ ಮಾಡೋದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಸ್ವರ್ಗದಲ್ಲಿ ಮಧು ಬಂಗಾರಪ್ಪನವ್ರನ್ನ ಆಯ್ಕೆ ಮಾಡಿ ನಂತರ ನಡೆದಂತ ರಾಷ್ಟ್ರದ ಚುನಾವಣೆಯಲ್ಲಿ ಮೋದಿಜಿಯವರಿಗೆ ಬೆಂಬಲ ಕೊಟ್ಟು 28-30 ಹಳೆ 45,000 ನಮಗೆ ಹಿನ್ನಡೆ ಆಗಿತ್ತಲ್ಲ, ಅದು ಹೊಡೆದಾಕಿ ಮತ್ತೆ 28,000 ಲೀಡ್ ಕೊಟ್ಟು ಜನ ಆಶೀರ್ವಾದ ಮಾಡಿದ್ದಾರೆ. ಅವರನ್ನು ಕೂಡ ನಮ್ಮ ಶಾಸಕರು ಕಳ್ಕೊಂಡು ಅವರನ್ನು ಜನ ಶಾಸಕ ಆಯ್ಕೆ ಮಾಡಿ ಮಂತ್ರಿಗಳಾಗಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ಲಿ, ನಮ್ಮ ಕೆಲಸ ನಾವು ಮಾಡೋಣ. ಅದ್ರಲ್ಲೇನು ಮಧ್ಯಸ್ಥಿಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರಕ್ಕೆ ಸಂವಿಧಾನಬದ್ಧವಾದಂತಹ ಒಂದು ಅಧಿಕಾರ ಕೊಟ್ಟಿದ್ದಾರೆ. ನಾವು ನಿಷ್ಠೆಯಿಂದ ಮಾಡ್ತಾ ಇದ್ದೀವಿ,
ಕೇಂದ್ರದವರು ಮಾಡ್ತಿದ್ದಾರೆ.
ಕೇಂದ್ರದಲ್ಲಿ ಮಾಡ್ತಾ ಇದ್ದಾರೆ.
ಅಂದ್ರೆ ಈಗ ಜಾತಿಗಣತಿ ಸರಿ ಅಂತ ಆಯ್ತು, ಮಾಡಬೇಕು ಅನ್ನೋದೇ ಆಯ್ತು. ಕೇಂದ್ರದವರು ಮಾಡ್ತಿದ್ದಾರೆ ಈಗ.
ಯಾವುದೇ ಪ್ರಿಪರೇಷನ್ಸ್ ಇಲ್ಲ. ಇವತ್ತು ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ ಟೀಚರ್ಸ್. ಯಾವುದೇ ಇದರಿಂದ ರಿಸಲ್ಟ್ ಕೂಡ ಸಿಗಲ್ಲ ಸರ್. ಒಂದು ಸಂವಿಧಾನಬದ್ಧವಾಗಿ ಕೇಂದ್ರ ಏನ್ ಮಾಡಬೇಕು, ರಾಜ್ಯ ಏನ್ ಮಾಡಬೇಕು, ಕೇವಲ ಇವರ ಡಿಸ್ಪ್ಯೂಟು ಜನರ ಒಂದು ಗಮನವನ್ನ ಈ ಅಭಿವೃದ್ಧಿಹೀನ ಈ ಕಾಂಗ್ರೆಸ್ ಸರ್ಕಾರ ಬೇರೆ ಕಡೆ ಸೆಳೀಲಿಕ್ಕೋಸ್ಕರ ಈ ರೀತಿ ಅಂತ ಕಾಯಿನ್ ಹಾಕುವಂತ ಪ್ರಯತ್ನ ಮಾಡ್ತಿದ್ದಾರೆ ಹೊರತು ಇದ್ರಲ್ಲಿ ಯಾವುದೇ ಕಳಕಳಿ ಇಲ್ಲ. ಅಂದ್ರೆ ಯಾವತ್ತು DCM and CM dispute ಬರುತ್ತೋ ಆ ಸಂದರ್ಭದಲ್ಲಿ ಈ ರೀತಿಯಂತ ನಾಣ್ಯಗಳನ್ನು ಚಲಾವಣೆ ಮಾಡೋ ಪ್ರಯತ್ನ ಪಟ್ಟರೆ.
ಈಗ ನಾಳೆ ಸೋಮೋಟೋ ಕೇಸ್ ಯಾರ ಮೇಲೆ ಹಾಕ್ಬೇಕು? ನಿಮ್ಮ ಕಾಂಗ್ರೆಸ್ ಕ್ಯಾಬಿನೆಟ್ ಮೇಲೆ ಹಾಕ್ಬೇಕಾದ್ರೆ, ನಮ್ಮ ಬಿಜೆಪಿ ನಾಯಕರ ಮೇಲಲ್ಲ. 150 ಕೋಟಿ ಹಿಂದಿದ್ದು ಯಾಕೆ ಹಾಳು ಮಾಡಿದ್ರಿ? ಮತ್ತೀಗ ಯಾಕೆ 500 ಕೋಟಿ ಖರ್ಚು ಮಾಡಿ ಅರ್ಧಂಬರ್ಧ ಮಾಡ್ತಾ ಇದ್ರಿ? ಬರ್ತಿರ್ಕೊಂಡು ನಾಳೆ ಬರೋದು ಇದನ್ನೇ, ಮತ್ತೆ ಇನ್ನೊಂದು 2 ವರ್ಷ ಬಿಟ್ರೆ ಮುಂದೆ ಬರೋಂತ ಇನ್ನೊಬ್ಬ ನಾಯಕ ಇದನ್ನ ರಿಪೀಟ್ ಮಾಡ್ತಾರೆ ಅಂತ ಬೇರೆ ಇನ್ನೇನ್ ಮಾಡಲ್ಲ. ಕೆಲವು ಅಧಿಕಾರಿಗಳನ್ನ ರಾಜ್ಯಗಳಿಗೆ ಕೊಟ್ಟಿದೆ ಅಂತ ನಾನು ಆಗ್ಲೇ ಹೇಳಿದೆ. ಕೋವಿಡ್ ದೃಷ್ಟಿಯಿಂದ ಮೊನ್ನೆ ಕೇಂದ್ರದಿಂದ ಜನಗಣತಿಯನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇನ್ನೊಂದು 5-6 ತಿಂಗಳು ಶುರುವಾಗ್ತಾ ಇದೆ. ಹಳೆ 150 ಕೋಟಿ ಖರ್ಚು ಮಾಡಿ ಜನರು ತೆರಿಗೆ ದುಡ್ಡು ಲೂಟಿ ಮಾಡಿ ಅವತ್ತು ಪಾಪ ಅವ್ರ ತಲೆ ಮೇಲೆ ಚಪ್ಪಲಿ ಎಳೆದು ಬಂದಂತ ತೆರಿಗೆ ದುಡ್ಡಲ್ಲಿ ಮಾಡಾಗಿಲ್ವೋ? ಅವ್ರದೇ ಕ್ಯಾಬಿನೆಟ್ ಅವರೇ ಇವರು ವಿರೋಧ ಮಾಡಿದ್ದಾರೆ, ನಾವು ವಿರೋಧ ಮಾಡಿಲ್ಲ, ಅವರೇ ಅವ್ರ ಕಡೆಯವರೇ ಮಾಡಿದ್ದಾರೆ. ಇನ್ನೊಂದು ವರ್ಷದಲ್ಲಿ ಎಲ್ಲದೂ ಕೂಡ ವರದಿ ಸಿಗ್ತಾ ಇತ್ತು. ಇದು ಅಥೆಂಟಿಕೇಟ್ ಆಗಿ ಜನರ ಮುಂದೆ ಇಡ್ಲಿಕ್ಕೆ ಆಗಲ್ಲ ಇವ್ರ ಕೈಯಲ್ಲಿ. ಈಗ ಸಂವಿಧಾನ ಬದ್ಧ ಅಲ್ಲ ಅಂತೇಳಿ ಹೈಕೋರ್ಟೇ ಹೇಳಿದೆ, ಕೋರ್ಟೇ ಹೇಳಿದೆ, ಬೇಕಾದಂತವ್ರು ಭಾಗವಹಿಸ್ಬೋದು, ಇಲ್ಲದಂತವ್ರು ಬೇರೆ. ಮತ್ತೆ ಇವ್ರು ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದೆ ಅನ್ನಕ್ಕೆ ನಿನ್ನೆ ಶಿಕಾರಿಪುರದಲ್ಲಿ 75% ಜನಗಣತಿ ಜನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಜಯೇಂದ್ರ ಅವರ ಸೋಲ್ ಗ್ಯಾರಂಟಿ ಕ್ಲಿಯರ್ ಆಯ್ತಲ್ಲ. ಇವ್ರ ಗಣತಿ ಈ ಗಣತಿಯಿಂದ ವಿಜಯೇಂದ್ರ ಸೋಲ್ ಅಂತ. ಅಯ್ಯೋ ದೇವ್ರೆ, ಈ ರೀತಿಯ ಒಂದು ಸಣ್ಣ ಮನಸ್ಥಿತಿಯ ಮಾತನ್ನ ಈ ತರ ಮಾತಾಡ್ಕೊಂಡು ಹೋದ್ರೆ ಹೇಗೆ? ಹಾಗಾಗಿ ಜನರ ಒಂದು ತೆರಿಗೆ ದುಡ್ಡು ಜೊತೆಗೆ ಚೆಲ್ಲಾಟ ಮಾಡೋದು ಬಿಟ್ಟು ಇನ್ನು ಉಳಿದಂತ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳ ಹಣ ಅಂತಂದು ಅಭಿವೃದ್ಧಿ ಮಾಡಬೇಕೇ ಹೊರತು ಹಿಂದುಳಿದ ವರ್ಗದ ಅಭಿವೃದ್ಧಿ ವಿಚಾರದಲ್ಲಿ ನೀವೆಲ್ಲ ಚಾಂಪಿಯನ್ ಅಂತ ನಿಮ್ ಬೆನ್ನು ನೀವು ಚಪ್ಪಲಿಸ್ಕೊಳಕ್ ಹೋದ್ರೆ ಅದು ಮೂರ್ಖತನದ ಒಂದು ಪರಮಾವಧಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.